ಸಾಮಾಜಿಕ ಕಳಕಳಿ ವೇದಿಕೆ ಯೂಟ್ಯೂಬ್ ವತಿಯಿಂದ ವಾರದ ಸಂಚಿಕೆ 275. ಇವತ್ತಿನ ವಿಷಯ, ಮೊನ್ನೆ ಅಂದರೆ ಕೆಲವು ತಿಂಗಳುಗಳ ಹಿಂದೆ ಕೇರಳದ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನು ಫೇಸ್ಬುಕ್ನಲ್ಲಿ ಒಬ್ಬ ಮನುವಾದಿ ನೀವು ಕಪ್ಪಗಿದ್ದೀರಿ ಅಂತ ಹೇಳಿ ಅವಮಾನ ಮಾಡಿದ್ದ. ಅದೇ ಥರ ಕರ್ನಾಟಕದಲ್ಲಿ ರವಿಕುಮಾರ್ ಅಂತಕ್ಕಂಥ MLC, ವಿಧಾನ ಪರಿಷತ್ ಸದಸ್ಯ, ಇಲ್ಲಿನ ಮುಖ್ಯ ಕಾರ್ಯದರ್ಶಿಗಳಿಗೆ ನೀವು ಹಗಲೊತ್ತು CM ಜೊತೆ ಇರ್ತೀರಿ ಮತ್ತು ರಾತ್ರಿ ಸರ್ಕಾರದ ಕೆಲಸವನ್ನು ಮಾಡ್ತೀರಿ ಅಂತ ಹೇಳಿ ಒಂಥರ ಅವಮಾನ ಆಗುವ ಹಾಗೆ ದ್ವಂದ್ವ ರೀತಿಯಲ್ಲಿ ಅವಮಾನ ಮಾಡಿರ್ತಕ್ಕಂಥ ವಿಷಯ ಎಲ್ಲರಿಗೂ ಕೂಡ ಗೊತ್ತಿದೆ. ಇದು ಕೋರ್ಟಿಗೂ ಕೂಡ ಹೋಗಿದೆ. ಇದು ಬಹಳ ಬೇಸರವಾಗಿರ್ತಕ್ಕಂಥ ಸಂಗತಿ. ಇದು ನಾವು ಮಹಿಳೆಯರಿಗೆ ಶಿಕ್ಷಣ ಕೊಡಬೇಕು, ತದನಂತರ ಅವರು ಜಾಬ್ ತೆಗೆದುಕೊಂಡ್ರೆ ಸ್ವಾವಲಂಬಿಯಾಗಿ ಪುರುಷರಿಗೆ ಸರಿಸಮಾನವಾಗಿ ಸಂತೋಷವಾಗಿ ಸ್ವಾಭಿಮಾನದಿಂದ ಬದುಕ್ತಾರೆ ಅಂತಕ್ಕಂಥ ಒಂದು ಸಿದ್ಧಾಂತ. ಅದು ಹೋಗಲಿ, ಜಾಬ್ ಅಂತ ಹೇಳಿದರೆ ಮುಖ್ಯ ಕಾರ್ಯದರ್ಶಿಗಳು ಎಲ್ಲ ನೌಕರರಿಗೆ ಹೆಡ್ ಅದು. ಇಂಥವರಿಗೆ ಅವಮಾನ ಮಾಡ್ತಾರಪ್ಪ ಅಂತ ಹೇಳಿದರೆ ಇವರ ಮನಸ್ಥಿತಿ ಏನಾಗಿರಬೇಕು, ಇವರ ಉದ್ದೇಶಗಳು ಏನೇನು ಇರಬೇಕು? ಈ ಮನುವಾದಿ ಮಹಿಳಾ ವಿರೋಧಿ ವ್ಯಕ್ತಿಗಳ ಈ ವಿಚಾರದಲ್ಲಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘ ಮೌನವಾಗಿರೋದು ಖಂಡನೀಯ. ಅವ್ರಿಗೇನಾದ್ರು ಕೂಡ ಆ ಸಂಘಕ್ಕೆ ಮಾನ ಮರ್ಯಾದೆ ಘನತೆ ಏನಾದ್ರು ಕೂಡ ಇದ್ದರೆ ಪ್ರತಿಭಟನೆ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅಂತಕ್ಕಂಥ ವಿಚಾರನೂ ಕೂಡ ನಾವೆಲ್ಲರೂ ಕೂಡ ಗಮನಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ನಾವು ಎಲ್ಲಿ ತನಕ ಮಹಿಳೆಯರಿಗೆ ಶಿಕ್ಷಣ, ಅವರಿಗೆ ಉದ್ಯೋಗ, ಆರ್ಥಿಕ ಸ್ವಾವಲಂಬನೆ ಕೊಡಲ್ವೋ ಅಲ್ಲಿಯ ತನಕ ಸರಿ ಸಮಾನವಾಗಿರ್ತಕ್ಕಂಥ ಸಮಾಜ ಮತ್ತು ಸಬಲೀಕರಣವಾಗಿರ್ತಕ್ಕಂಥ ಸಮಾಜ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ. ಆ ದೃಷ್ಟಿಯಲ್ಲಿ ಈ ಮಹಿಳಾ ವಿರೋಧಿಗಳ, ಈ ಮನುವಾದಿಗಳ ಬಗ್ಗೆ ಹೆಚ್ಚೆಚ್ಚು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಎಲ್ಲರೂ ಕೂಡ ಮಹಿಳಾ ಪರವಾಗಿರ್ತಕ್ಕಂಥ ಹೋರಾಟಗಾರರಿರ್ಬೋದು, ಪ್ರಗತಿ ಚಿಂತಕರು ಇರ್ಬೋದು, ಸಾಂಸ್ಕೃತಿಕ ಚಿಂತಕರು ಇರ್ಬೋದು, ಎಲ್ಲರೂ ಕೂಡ ಇದರ ಬಗ್ಗೆ ಹೆಚ್ಚೆಚ್ಚು ಅರಿವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡೋಣ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಆ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.